New Year.
Happy New Year! ಏನದು?
ಮಸಿ.
Mercy. Hey guys, welcome back to our very new vlog. ನಮ್ಮ ಆಫೀಸಲ್ಲಿ ಕ್ರಿಸ್ಮಸ್ ಆ್ಯಂಡ್ ನ್ಯೂ ಇಯರ್ ಸೇರಿದಂಗೆ ಚಿಕ್ಕ ಆ್ಯಕ್ಟಿವಿಟಿ ಮಾಡಿಸ್ತಿದ್ದಾರೆ. ಹೊರಗಡೆ ಊಟಕ್ಕೆ ಕರ್ಕೊಂಡು ಹೋಗಿದ್ರು, ಬಟ್ ಇದು ನೆಕ್ಸ್ಟ್ ಡೇ ಗಿಫ್ಟ್ಸ್ ಎಲ್ಲನೂ ಕ್ರಿಸ್ಮಸ್ ಟ್ರೀ ಕೆಳಗಡೆ ಇಟ್ಟಿದ್ರೆ ನಾವು ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀವಿ ಏನು ಅಂತ. ಈಗ ಈ ಗೇಮ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಈ ಗೇಮ್ ಪ್ರಕಾರ ಒಬ್ರೊಬ್ಬರು ಟರ್ನ್ ಪ್ರಕಾರ ಕಾರ್ಡ್ಸ್ನ ಡ್ರಾ ಮಾಡಬೇಕು. ಆ ಕಾರ್ಡಲ್ಲಿ ಯಾವ ಕಾರ್ಡ್ ಬರುತ್ತೋ ಅದರಲ್ಲಿ ಏನು ಫಾಲೋ ಮಾಡಬೇಕು ರೂಲು ಅಂತ ಬರೆದಿರುತ್ತೆ. ಫಾರ್ ಎಕ್ಸಾಂಪಲ್, ಸೆವೆನ್ ಹಾರ್ಟ್ಸ್ ಬಂದರೆ seven times left side swap ಮಾಡಬೇಕು ಅಂತಿರುತ್ತೆ. ಫಸ್ಟು ಎಲ್ಲರ ಕೈಗೂ ಗಿಫ್ಟ್ ಕೊಟ್ಟಿರುತ್ತೆ, ನಾವು ಆ ಗಿಫ್ಟ್ನ ಸ್ವಾಪ್ ಮಾಡಬೇಕು. ಅದೇ ಸ್ಪೆಷಲ್ ಕಾರ್ಡ್ ಆದ ಕಿಂಗ್, ಏಸ್, ಕ್ವೀನ್, ಜೋಕರ್ ಇಂಥ ಕಾರ್ಡ್ ಬಂದರೆ ನಮ್ಮ ನಾವು ಯಾರ್ಯಾರು ಗಿಫ್ಟ್ ಓಪನ್ ಮಾಡಿದಾರೋ ಅವ್ರ ಗಿಫ್ಟ್ ಇಷ್ಟ ಆದರೆ ಅದನ್ನು ತೊಗೊಂಡು ನಾವು ಗೇಮಿಂದ ಎಕ್ಸಿಟ್ ಆಗ್ಬೋದು. ಈ ಥರ ಸೆವೆನ್ನು ಏಯ್ಟ್ ರೌಂಡ್ಸ್ ಆಡಿಸಿದ್ರು. ತುಂಬ ಸಖತ್ತಾಗಿತ್ತು ಗೇಮು. ಆಮೇಲೆ ಒಂದು card, one type of card ಬಂದಾಗ ಗಿಫ್ಟ್ ಓಪನ್ ಮಾಡಬೇಕು ಅಂತಿತ್ತು. ಒನ್ ಟೈಮಲ್ಲಿ ಎಲ್ಲರೂ ಗಿಫ್ಟ್ ಓಪನ್ ಆಯಿತು. ಸೊ ಯಾರ್ಯಾರ ಕೈಲೇ ಏನೇನಿದೆ ಅಂತ ಗೊತ್ತಾಯಿತು. ಈ ಥರ ಆಡ್ತಿರ್ಬೇಕಾದ್ರೆ ಫಸ್ಟ್ ರೌಂಡಲ್ಲಿ ಫಸ್ಟ್ ರೌಂಡಲ್ಲಿ ನನ್ನ ಕೈಲಿದ್ದ ಅಮೆಝಾನ್ ಕಾರ್ಡು ಯಾರೋ ತೊಗೊಂಬಿಟ್ರು. ನಂಗಂತೂ ಸಖತ್ ಬೇಜಾರಾಯಿತು. ಬಟ್ ಹಾಗೇ ರೌಂಡ್ ಸ್ವಾಪ್ ಮಾಡಿದಾಗ ನನಗೂ ಜೋಕರ್ ಕಾರ್ಡ್ ಬಂತು. ಆವಾಗ ನಾನು ಇನ್ನೊಬ್ರ ಕೈಲಿದ್ದಿದ್ದ ಅಮೆಝಾನ್ ಕಾರ್ಡನ್ನ ತೊಗೊಂಡು ಎಕ್ಸಿಟ್ ಆಗಿಬಿಟ್ಟೆ. ಏಕೆಂದರೆ ಅಮೆಝಾನ್ ಕಾರ್ಡ್ ಅಂತೂ ಸಖತ್ ಯೂಸ್ಫುಲ್ ಆಗಿರುತ್ತೆ. ಅದು ಫಿಫ್ಟಿ ಡಾಲರ್ಸ್ ಸಿಕ್ತು, ತುಂಬಾ ಖುಷಿ ಆಯಿತು. ಇದೇ ಥರ ಎರಡು ರೌಂಡ್ ಮಾಡಿಸಿದ್ರು. ಸೆಕೆಂಡ್ ರೌಂಡಲ್ಲಿ ನನಗೆ ಆ ಥರ ಸ್ಪೆಷಲ್ ಕಾರ್ಡ್ ಏನು ಸಿಕ್ಕಲಿಲ್ಲ. ಫೈನಲಾಗಿ ಎಲ್ಲ ರೌಂಡು ಮುಗಿದ ಮುಗಿದ ಮೇಲೆ ಯಾರ ಕೈಲಿ ಯಾವ ಗಿಫ್ಟ್ ಕಾರ್ಡ್ ಉಳಿದಿರುತ್ತೋ ಅದೇ ತೊಗೋಬೇಕು ಅಂತಿತ್ತು. ಸೊ ಅದ್ರ ಪ್ರಕಾರ ಹೋದಾಗ ನನಗೆ ವಿನ್ನರ್ಸ್ ಅಂತ ಇದೆ, ಅದೊಂದು ಇಲ್ಲಿ ಡ್ರೆಸ್ಸಸ್ ಎಲ್ಲ ತೊಗೋಬೋದು, ಒಳ್ಳೆ ಡ್ರೆಸ್ಸಸ್ ಸಿಗುತ್ತೆ. ಆ ಸ್ಟೋರಿಂದ ಫಿಫ್ಟಿ ಡಾಲರ್ ಗಿಫ್ಟ್ ಕಾರ್ಡ್ ಸಿಕ್ತು. ಸೊ ಈ ಪ್ರಕಾರ ಅವ್ರೇನು ಎನ್ಶೋರ್ ಮಾಡಿದರು ಅಂದರೆ, ಎರಡು ರೌಂಡಲ್ಲಿ ಎಲ್ರಿಗೂ hundred dollars of worth gift card ಸಿಗಲೇಬೇಕು ಅನ್ನೋ ಥರ ಮಾಡಿದರು. ಅದು ಕೆಲವೊಂದು ಎಲೆಕ್ಟ್ರಾನಿಕ್ ಶಾಪ್ದಾಗಿತ್ತು, ಕೆಲವೊಂದು ಒಳ್ಳೊಳ್ಳೆ ರೆಸ್ಟೋರೆಂಟ್ ಗಿಫ್ಟ್ ಕಾರ್ಡ್ ಆಗಿತ್ತು. ಸೊ ಸಮಥಿಂಗ್ ವರ್ತ್ ಆಗಿರೋದು ಈ ಗೇಮು ಆಡಿಸ್ದಂಗಿರುತ್ತೆ ಆ್ಯಂಡ್ ಹಾಗೇ ವರ್ತ್ ಆಗಿರೋ ಗಿಫ್ಟ್ ಕಾರ್ಡ್ ಕೂಡ ಸಿಕ್ಕಂಗೆ, ಎಲ್ರಿಗೂ ಸಿಕ್ಕಂಗೆ ಮಾಡಿದರು. ನಿಜವಾಗ್ಲೂ ಥಾಟ್ಫುಲ್ ಆಗಿತ್ತು ಈ ಗೇಮ್ ಮಾತ್ರ.
ಇದಾದಮೇಲೆ ಸೆಕೆಂಡ್ ಗೇಮ್ ಲಕ್ಕಿ ಡಿಪ್ ಥರ ಇತ್ತು. ಸೊ ಈ ಥರ ಗ್ಲಾಸಸ್ಸಲ್ಲಿ ಒಳಗಡೆ ಎಲ್ಲ ಚಾಕ್ಲೇಟ್ಸ್ ಎಲ್ಲ ಇಟ್ಟು ರ್ಯಾಪ್ ಮಾಡಿದ್ರು. ಆ್ಯಂಡ್ ಅಗೇನ್ ಇದರಲ್ಲಿ ಯಾರು ಫಸ್ಟು ಯಾವ ಕಪ್ಪನ್ನ ತೊಗೋಬೇಕು ಅಂತ ಡಿಸೈಡ್ ಮಾಡೋದಕ್ಕೆ ಕಾರ್ಡ್ಸ್ನ ನಮ್ಗೆ ತೊಗೊಳಕ್ಕೆ ಹೇಳಿದ್ರು. ಅದ್ರ ಪ್ರಕಾರ ಒಬ್ರೊಬ್ಬರೇ ಹೋಗಿ ತೊಗೊಂಡ್ವಿ. ಆ್ಯಂಡ್ ನನಗೆ I think third ರೌಂಡಿಗೆ ನಾನು ಹೋಗೋ ಟರ್ನ್ ಬಂತು ಅನಿಸುತ್ತೆ. ಈ ಥರ ಕಪ್ಪೆಲ್ಲ ಜೋಡಿಸಿದ್ರು, ಎಲ್ಲರೂ ಒಂದೊಂದು ತೊಗೊಂಡ್ರು. ನಾವು ಅಂದ್ಕೊಂಡ್ವಿ ನಾರ್ಮಲ್ ಏನಾದರೂ ಒಂದು ಚಾಕ್ಲೇಟ್ಸ್ ಥರನೇ ಫೀಲ್ ಆಗ್ತಿತ್ತು, ಸೊ ಬರೀ ಚಾಕ್ಲೇಟ್ಸ್ ಇಟ್ಟಿದ್ದಾರೆ ಅಂತ ಅಂದ್ಕೊಂಡ್ವಿ. ಸೊ ಎಲ್ಲರೂ ಅವ್ರವ್ರ ಫಸ್ಟ್ ಎಲ್ಲ ತೊಗೊಂಡಾದ್ಮೇಲೆ ನಿಮ್ಮ ನಿಮ್ಮ ಗಿಫ್ಟ್ಸ್ನ ಓಪನ್ ಮಾಡಿ ಅಂತ ಹೇಳಿದ್ರು. ಸರಿ, ಈಗ ನಾನು ತೊಗೋತಾ ಇದ್ದೀನಿ. ಇನ್ನು ಹಾಗೆ ಅದಾದಮೇಲೆ ಎಲ್ಲರೂ ಓಪನ್ ಮಾಡಿದ್ವಿ. ನೋಡಿದ್ರೆ ಚಾಕ್ಲೇಟ್ಸ್ ಇತ್ತು. ಆ್ಯಂಡ್ ಮ್ಯಾಕ್ಸಿಮಮ್ ಎಲ್ರಿಗೂ ಟೆನ್ ಡಾಲರ್ ಟಿಮ್ ಹಾರ್ಟನ್ಸ್ ಅಂತ ಕಾಫಿ ಶಾಪ್ದು ಗಿಫ್ಟ್ ಕಾರ್ಡ್ ಇತ್ತು. ಬಟ್ ಆ್ಯಕ್ಚುಲಿ ಇಬ್ಬರು ಇಬ್ಬರು ಕಾರ್ಡ್ ಮೇಲೆ, ಆ ಗಿಫ್ಟ್ ಕಾರ್ಡ್ ಮೇಲೆ ಒಂದು ಆ್ಯಪಲ್ ಸಿಂಬಲ್ ಇಟ್ಟಿದ್ರು. ಸೊ ಯಾರ್ಯಾರಿಗೆ ಆ್ಯಪಲ್ ಸಿಂಬಲ್ ಬಂದಿದೆ ಹೇಳಿ ಅಂತ ಹೇಳಿದ್ರು. ಈ ಹುಡುಗ ಸೆಲೆಕ್ಟ್ ಮಾಡ್ತಿದ್ದಾನಲ್ಲ, ಆ್ಯಕ್ಚುಲಿ ಅವನಿಗೆ ಆ್ಯಪಲ್ ಸಿಂಬಲ್ ಇದ್ದಿದ್ದು ಗಿಫ್ಟ್ ಕಾರ್ಡ್ ಬಂತು. ಸೊ ಏನು ಅಂತ ನಾವು ಆ್ಯಪಲ್ ಸಿಂಬಲ್ ಅಂತ ಅಂದ್ಕೊಂಡ್ರೆ ಅವರಿಬ್ಬರಿಗೆ ಆ್ಯಪಲ್ ಐಪ್ಯಾಡ್ನ ಗಿಫ್ಟಾಗಿ ಕೊಟ್ಟರು. ರಿಯಲಿ ಸರ್ಪ್ರೈಸಿಂಗ್ ಆಗಿತ್ತು. ಅದು ಹೊಸ ಜನ್ರೇಷನ್ ಆ್ಯಪಲ್ ಐಪ್ಯಾಡ್ನೇ ಅವ್ರಿಗೆ ಗಿಫ್ಟ್ ಕೊಟ್ಟರು. ಸೊ ನಾವು ಅಂದ್ಕೊಂಡ್ವಿ ಆ್ಯಪಲ್ ಐಪ್ಯಾಡ್ ಸಿಕ್ಕಿದವ್ರು ಮಾತ್ರ ರಿಯಲಿ ಲಕ್ಕಿ ಅಂತ. ಆ್ಯಂಡ್ ಅದ್ರ ಜೊತೆಗೆ ಕ್ರಿಸ್ಮಸ್ ಮುಂದೆ ಜೋಡಿಸಿದ್ರಲ್ಲ, ಎಲ್ರಿಗೂ ಗಿಫ್ಟ್ ಬ್ಯಾಗ್ಸ್ನ ಕೊಟ್ಟರು. ಗಿಫ್ಟ್ ಬ್ಯಾಗಲ್ಲಿ ಒಳ್ಳೊಳ್ಳೆ ಗುಡೀಸ್ ಇಟ್ಟಿದ್ರು. ಸೊ ಆ ಗುಡೀಸ್ ಏನೇನು ಕೊಟ್ಟಿದ್ರು ಅಂದರೆ, ಈ ಥರ ನಮ್ಮ ಆಫೀಸ್ದೇನೆ ಸಿಂಬಲ್ ಇರೋ ಮಗ್ ಕೊಟ್ಟಿದ್ರು. ಅಂದರೆ ಟೀ ಮಗ್, ಕಾಫಿ ಏನು ಬೇಕಾದ್ರೂ ಕುಡಿಬೋದು ಅದರಲ್ಲಿ. ಸೊ ಅದನ್ನು ಕೊಟ್ಟರು. ಆ್ಯಂಡ್ ಹಾಗೆಯೇ ನಮ್ಮ ಆಫೀಸ್ದೇ ಸಿಂಬಲ್ ಇರೋದು ಮೇಟ್ರಿಕ್ಸ್ ಹುಡಿ ಕೊಟ್ಟರು. ನಾನು ಹೇಳಿದ್ನಲ್ಲ ಇವ್ರಿಗೆ ಆ್ಯಪಲ್ ಐಪ್ಯಾಡ್ ಸಿಕ್ತು ಅಂತ. ಸೊ ಅವ್ರಿಗೆ ಆ್ಯಪಲ್ ಐಪ್ಯಾಡ್ ಕೊಟ್ಟರು. ರಿಯಲಿ ಅವ್ರಿಗೆ ಸಖತ್ ಖುಷಿ ಆಯಿತು. ಈ ಹುಡುಗ ಆ್ಯಕ್ಚುಲಿ ಸೇರ್ಕೊಂಡು ಮೂರೇ ತಿಂಗಳಾಗಿತ್ತು, ಅವನಿಗೂ ಆ್ಯಪಲ್ ಐಪ್ಯಾಡ್ ಸಿಕ್ತು, ಸಖತ್ ಖುಷಿ ಆಯಿತು.
New Year.
Happy New Year song.
Samartha ಹೇಳ, ಹ್ಯಾಪಿ ನ್ಯೂ ಇಯರ್. ಡ್ಯಾನ್ಸ್ ಮಾಡ್ತೀಯಾ? ಸಾಂಗ್ ಹಾಕ್ಲಾ?
Yes, yes.
They say, oh my God, I see the way you shine. You know you stopped me dead while I was passing by. To see you dance just one more.
ಏನು ಮಾಡ್ತಿದ್ಯಾ ಇಲ್ಲ ಅತ್ತೆ?
Auto.
ಏನು ಮಾಡ್ತಿದ್ಯಾ?
Auto.
ಅಲ್ಲ, ನಾನು ಹತ್ತಲ್ಲ, ನೀನೇನು ಮಾಡ್ತಿದ್ಯಾ ಅಲ್ಲಿ ಹತ್ಬಿಟ್ಟು?
Bita, bita.
ಹಾಂ, ಈ ಬಿದೋಗಲ್ವಾ ನೀನು?
Bia.
ಬಿದ್ದೋ ಬಿದ್ದೋ ಅಂದರೆ ಬಿದ್ದೋಗ್ತೀಯ ಆಮೇಲೆ. ಏನು ಮಾಡ್ತಿದ್ಯಾ ಹೇಳೀಗ?
Choppa. Chop.
Chapati ಅಲ್ಲ, ಕೇಕ್. ಏನು ಹೇಳು?
Tip.
ಹಾಂ, ಹ್ಯಾಪಿ ಬರ್ಡೇ ಹೆಂಗೆ ಮಾಡ್ತೀಯ ಕೇಕು? ಓಯ್, ಯಾವನ ಒಂದು ಸ್ಟವ್ ಆನ್ ಮಾಡ್ತಿರೋದು? ಸಾರಿ ಹೇಳು.
Soy.
ಹ್ಞೂ, ಏನದು?
Choppa.
ಹ್ಞೂ, ಚಪ ತಿಂತೀಯಾ? ನಿಂಗೆ ಇಷ್ಟನಾ Cake?
The. Chip.
Cake ಬೇಕೋ ಕುಕ್ಕಿ ಬೇಕೋ?
Cookie.
ಕುಕ್ಕಿ ಬೇಕಾ?
Choppa.
ಅದೇನದು? ಚಪ ಅಲ್ಲ, ಅದು ಉಪ್ಪು, ಸಾಲ್ಟ್.
Seven.
ಸಾಗು,
Nene.
ತುಪ್ಪ,
Mama.
ಅನ್ನ. ಹಾಂ ಮಮ್ಮ, ಅನ್ನ, ಹಾಂ, ಸಾರು,
Anna. Siapa?
Chapati ಇನ್ನೂ ಅಂತೆ ರಾತ್ರಿಗೆ. ಅದು ಬರಲ್ಲ, ಅಲ್ಲೇ ಎತ್ತು ಬಿಡ್ಬೇಕು ಅದನ್ನ. ಸಿಂಕಿಗೆ ಹಾಕ್ಬಿಡು. ಸಿಂಕ್ ಯಾವುದು? ಹ್ಞೂ, ಓ ನೋ.
Siapa?
ಹ್ಞೂ, ಅದನ್ನು ಹಾಕು ಸಿಂಕಿಗೆ. ಸಿಂಕಿಗೆ ಹಾಕು. ಅಲ್ಲಿ ಬೇಯಿಸೋಕ್ಕಾಗಲ್ಲ ಈಗ ನೀನು ಚಪಾತಿನ. ಅಂತ ಇಂಥ ಫೈನಲಿ ಕೇಕು.
ನ್ಯೂ ಇಯರ್ಗೆ ಸ್ಪೆಷಲ್ಲು ಕೇಕ್ ಮಾಡ್ತಾ ಇದೀವಿ ಮನೇಲೇನೆ. ಯಾಕೆಂದರೆ ಮನೇಲಾದರೆ ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ ಅನ್ನೋದ್ರ ಬಗ್ಗೆ ಅದ್ರ ಗಮನ ಇರುತ್ತೆ. ಸೊ
ಅನ್ಹೆಲ್ತಿಲಿ ಹೆಲ್ತಿ ಇದೆಯಾ?
ಹಾಂ, ಅನ್ಹೆಲ್ತಿ ಒಳಗೆ ಹೆಲ್ತಿ ಅಲ್ಲ, ಬೇ ವೀಟ್ ಫ್ಲವರ್, ಓಟ್ಸ್ ಫ್ಲವರಲ್ಲೂ ಮಾಡ್ಬೋದು, ಬಟ್ ನ್ಯೂ ಇಯರ್ ಸ್ಪೆಷಲ್ ಅಂತ.
ಅನ್ಹೆಲ್ತಿ ಒಳಗೆ ಹೆಲ್ತಿ. ನ್ಯೂ ಇಯರ್ ಸ್ಪೆಷಲ್ ಅಂತ.
ಸೊ ಒನ್ ಕಪ್ ಮಾಡ್ತೀನಿ, ಒನ್ ಕಪ್ ಮಾಡಿದೆ.
ಹ್ಞೂ, ಸಾಕು.
ಡ್ರೈ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಅದ್ರ ಮೇಲೆ ವೆಟ್ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡ್ಕೊಳ್ಳೋದು.
ಹ್ಞೂ,
ಸ್ವೀಟ್ ಹೆಂಗಿರಲಿ,
ಸ್ವೀಟ್ ಸ್ವೀಟಾಗಿರಲಿ ಬಿಡು.
ಸ್ವೀಟಾಗೆ ಎಲ್ಲ ಹಂಗಾರೆ ಇದರಲ್ಲಿ ಒಂದು ಅರ್ಧ ಕಪ್ ಶುಗರ್ ಹಂಗೆ ಹಾಕ್ತೀನಿ.
ಹ್ಞೂ, ಬೇಕಾದ್ರೆ ಮೇಪಲ್ ಸಿರಪ್ ಹಾಕೋಬೋದು, ಸ್ವೀಟ್ ಬರುತ್ತೆ ಅಂತಾರೆ.
ಮೇಪಲ್ ಸಿರಪ್ ಶುಗರೇ ಹಾಕ್ತಿದ್ದೀನಲ್ಲ,
ಬಟ್ ಅದ್ರದ್ದು ಟೇಸ್ಟ್ ಚೆನ್ನಾಗಿ ಬರಬಹುದೇನೋ.
ಬೇಡ.
ಹ್ಞೂ ವೆಟ್ ಇಂಗ್ರೀಡಿಯೆಂಟ್ಸಿಗೆ ಹಾಕ್ಬೋದು. ಸೊ ಇದನ್ನು ಹಾಕ್ತಾಯಿದ್ದೀನಿ.
ಹ್ಞೂ
ನಾವು ಎಗ್ಲೆಸ್ ಮಾಡ್ತಾ ಇರೋದ್ರಿಂದ ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾನೇ ನಮ್ಮದು ಮೇನ್ ಇಂಗ್ರೀಡಿಯೆಂಟು.
ಏನು ಚೆನ್ನಾಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಬೇಯ್ಬೇಕಾದ್ರೆ ಸ್ಮೆಲ್ ಒಂದು ಚೆನ್ನಾಗಿ ಬರುತ್ತೆ.
ಸ್ಮೆಲ್ ಮಾತ್ರ ಎಕ್ಸಲೆಂಟಾಗಿರುತ್ತೆ. ಸೊ ಬೇಕಿಂಗ್ ಪೌಡರ್ ಒಂದು ಅರ್ಧ ಚಮಚದಷ್ಟು ಹಾಕ್ಕೋತಾ ಇದ್ದೀನಿ. ಆಮೇಲೆ ಬೇಕಿಂಗ್ ಸೋಡಾ.
ಹಂಗಾರೆ ನ್ಯೂ ಇಯರ್ ಪಾರ್ಟಿ ಜೋರು ಅನ್ನು.
ಏನೋ ಮಗು ಬೇರೆ ಇದೆಯಲ್ಲ, ಮನೆಯಲ್ಲೇ ಮಾಡೋಣ ಅಂತ ಅಷ್ಟೆ. ಅಷ್ಟು ಬೇಕಿಂಗ್ ಸೋಡಾ. ಬೇಕಾದ್ರೆ ಕೊಕಾವ್ ಪೌಡರ್ ಹಾಕ್ಕೋಬೋದು, ಅಂದರೆ ಚಾಕ್ಲೇಟ್ ಫ್ಲೇವರ್ಡ್ ಬೇಕು ಅಂದರೆ.
ಹ್ಞೂ, ಹಾಕು ನೋಡೋಣ. ನಿಂಗಿಷ್ಟ ಅಲ್ವಾ ಚಾಕ್ಲೇಟು?
ಹ್ಞೂ ನನಗೆ ಕೊಕಾವ್ ಪೌಡರ್ ಅಲ್ಲಿ ಜೆಂಟ್ಲಾಗಿ ಮಾಡಿರ್ತೀನೋ, ಒಂದೊಂದ್ಸತಿ ಅವ್ನು ತಿನ್ನಲ್ಲ.
ಹಾಗೆ ಮಾಡು, ಬಟ್ ಸ್ವೀಟ್ ಇರೋದ್ರಿಂದ ತಿನ್ಬೋದು.
ಹ್ಞೂ ಇಷ್ಟು ಡ್ರೈ ಇಂಗ್ರೀಡಿಯೆಂಟ್ಸ್ ಆಯಿತು. ಇದನ್ನು ಒಂದ್ಸತಿ ವಿಸ್ಕರೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು, ಯಾಕೆಂದರೆ ಲಂಪ್ಸ್ ಫಾರ್ಮ್ ಆಗಲ್ಲ ಅಂತ. ಇದಿಷ್ಟು ಡ್ರೈ ಇಂಗ್ರೀಡಿಯೆಂಟ್ಸ್ ಆಯಿತು. ಇನ್ನು ವೆಟ್ ಇಂಗ್ರೀಡಿಯೆಂಟ್ಸ್ ಹಾಕ್ಕೋಬೇಕು. ಚೂಚೂರೆ ಮಿಕ್ಸ್ ಮಾಡ್ಕೊಳ್ಳೋಣ, ಬೇಕಾದ್ರೆ ಹಾಕ್ಕೊಂಡ್ರಾಯ್ತು.
ಹಾಗೆ ಮಾಡು. ಅಂತೂ ಇಂತೂ ಚೆನ್ನಾಗಿರೋ ಕೇಕ್ ಮಾಡ್ಕೊಡ್ತಾ ಇದೆಯಾ ಮನೇಲೆ.
ಒಪ್ಸೋ, ನಾನು ಮಾಡಲ್ಲ, ಎಷ್ಟೋ ವರ್ಷ ಆಯಿತು.
ಅರೆ ಬೇಕಿಂಗ್ ಅವನಲ್ಲಿ ಚೆನ್ನಾಗಾಗತ್ತಲ್ಲ ಅಲ್ವಾ?
ಹ್ಞೂ ಹ್ಞೂ ಇದು ಬೇಕಿಂಗ್ದೇ ಅವನಲ್ಲ, ಇಲ್ಲೆಲ್ಲ ಒಂದು ಅದೇ ಅಡ್ವಾಂಟೇಜು, ಬೇಕಿಂಗ್ದೇ ಅವನ್ ಇರೋದ್ರಿಂದ ಚೆನ್ನಾಗಿ ಬರುತ್ತೆ ಅಂತನಾದರೂ ಅನ್ಕೋಬೋದು. ಹ್ಞೂನಮ್ಮ ಹ್ಞೂನಮ್ಮ, ಎತ್ತೊಳಕ್ಕಾಗಲ್ಲ ಕಂದ, ಎರಡು ಕೈ ಕೆಲಸದಲ್ಲಿದೆಯಲ್ಲ,
ಅಮ್ಮಂಗೆ ಹೇಳೋಗೋ ಸಮರ್ಥ, ಎತ್ಕೊಂತ ಹೇಳೋಗು.
ಎತ್ಕೊಳಕ್ಕಾಗಲ್ಲ ಕಂದ. ನಾ ಇಟ್ಕೊಂಡು ಅವನ್ನ ನಿಜವಾಗ್ಲೂ ಅವನ ಹತ್ರ ಹೋಗ್ದಲೇ ಮೇಂಟೈನ್ ಮಾಡೋದಿದೆ ನೋಡು, ಭಾರಿ ದೊಡ್ಡ ಕೆಲಸ.
ಏನೋ ಬೇಡ ಅನ್ಸುತ್ತ ಮಾಡೋದು?
ಯಪ್ಪ ಭಯ ಆಗುತ್ತಪ್ಪ, ಯಾಕಂದರೆ ಅದು ಸಖತ್ ಬಿಸಿ ಇರುತ್ತಲ್ವಾ.
ಇಟ್ಕೋತೀನಿ ಬಿಡ್, ನಾನು ಇದೀನಲ್ಲ.
ಹ್ಞೂ ಸೊ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ಗೆ ಪ್ರೀ ಹೀಟ್ಗಂತೂ ಇಟ್ಟಿದ್ದೀನಿ. ಇದು ಮೇಲ್ಗಡೆ ಟಾಪ್ ಮಾಡೋದಕ್ಕೆ ಸ್ವಲ್ಪ ಕುಟ್ಕೊಂಡು
ಹ್ಞೂ, ತುಪ್ಪ ಅಲ್ಲ, ತುಪ್ಪ.
ತುಪ್ಪ.
ಹ್ಞೂ, ತುಪ್ಪ ಕರೆಕ್ಟ್. ಯಾವುದರಿಂದ ಬರುತ್ತೆ ತುಪ್ಪ?
ಇದಕ್ಕೊಂಚೂರು ದ್ರಾಕ್ಷಿನೂ ಹಾಕ್ತೀನಿ, ಚೆನ್ನಾಗಿರುತ್ತೆ.
ಹ್ಞೂ ಏನು ಬೇಕಪ್ಪ? ಎತ್ಕೋತೀನಿ ತಡಿ.
ಎತ್ಕೋ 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 ಎತ್
ಅಮ್ಮ ಎತ್ಕೋತಾರ ನೋಡು.
ಎತ್ ಎತ್ಕೊಳಕ್ಕಾಗಲ್ಲ ಕಂದ, ನಾನೇನೋ ಕೆಲಸ ಮಾಡ್ತಾ ಇದ್ದೀನಿ.
ನಿನಗೇನೆ ಕಣ.
ಹ್ಞೂ, ಎಷ್ಟು ವರ್ಷ ಆಯಿತು. ನಾನು ನಾನು ಇಂಜಿನಿಯರಿಂಗಲ್ಲಿ ಇದ್ದಾಗ ಏನೋ ಒಂದೆರಡು ಸತಿ ಮಾಡಿದ್ದೆ ನಮ್ಮ ಅಮ್ಮನ ಬರ್ಡೇ ಮತ್ತು ಅಪ್ಪನ ಬರ್ಡೇಗೆ.
ಬಿಡು, ವಯಸ್ಸಾಯ್ತು ಮೇಘ ನಿಂಗೆ.
ಅದು ಬಿಟ್ಟರೆ ಈಗಲೇ ಮಾಡ್ತಾ ಇರೋದು ಸಮರ್ಥ ಬಂದಮೇಲೆ.
ಸಮರ್ಥಂಗೆ ಬೆಲೆ. ನಾವು ಇದಾಗೇನೂ ಮಾಡಿಕೊಡ್ಲಿಲ್ಲ ಇವತ್ತು. ಬ ನ್ಯೂ ಇಯರ್.
ಯಾಕಂದರೆ ಚೆನ್ನಾಗಿ ಬರುತ್ತಾ ಫಸ್ಟ್ ನೋಡ್ಬೇಕಲ್ಲ.
ಏನು ಬೇಕಪ್ಪ? ಅಮ್ಮ ಎತ್ಕೋತಾರ ನೋಡು.
ಆಗಲ್ಲ ಮೊದಲು ಎತ್ಕೊಂಡು ತೋರಿಸ್ತೀನಿ. ಒಂದು ನಿಮಿಷ, ಇದು ರೆಡಿ ಆಗಿಬಿಡ್ಲಿ ತಡಿ, ಎತ್ಕೊಂಡು ತೋರಿಸ್ತೀನಿ. ಹ್ಞೂ,
ಏನು ನಿನ್ನ ಕೈಲಿರೋದು? ಹಾಂ,
ಎತ್ಕೊಂಡಿದ್ದೀನಿ. ಎತ್ತ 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 ಎತ್ತ. ಇದ್ರ ಮೇಲೆ ಹಾಕೋಣ.
Yeah.
ಏನದು?
ಏನಿದು?
Fruits, dry fruits. Samartha, ನೀನು ಫ್ರೆಂಚ್ ವರ್ಡ್ ಹೆಂಗೆ ಕಲ್ತ್ಕೊಂಬಂದಿದ್ಯಾ?
ಏನದು? ಮರ್ಸಿ. ಏನದು? ಏನದು?
Mashi.
Mercy.
Li.
ಇಲ್ಲಿನಾ? ಎತ್ಕೊಳ್ಳೋರ್ಗೆ ಎತ್ಕೊಂತಿ,
ಎತ್ಕೊಳ್ಳೋವರೆಗೂ ಎತ್ಕ ಅನ್ನೋದು, ಆಮೇಲೆ ಈಳಿ.
ಆಮೇಲೆ ಬರೀ ಇದೆ ನಿಂದ ಆಟ.
Shoni. Shoni.
ಏನಿದು? ಏನಿದು?
ಕೇಕ್.
ಕೇಕ್
Dick. Dick.
ನಿಂಗೆ ಬೇಕಾ?
ಬೇಕಾ?
Yeah.
ನಿಂಗೆ ಇಷ್ಟನಾ?
ಕೇಕು ಕೇಕ್ ಇಷ್ಟನಾ? ಕಟ್ ಮಾಡೋಣ ಇವತ್ತು.
Da da.
Cake cut ಮಾಡಿದ್ರೆ ಏನಂತ ಹೇಳ್ತೀಯಾ?
ಚಾಪ್ ಚಾಪ್.
ಹ್ಯಾಪಿ
Uppy.
ಹಾಂ, ಹ್ಯಾಪಿ.
ನ್ಯೂ Year.
Meow.
ನೀವು ಅಲ್ಲ, ಮಿಯಾವ್.
ಇರಲಿ ಬಿಡು. Happy New year.
Uppy. Meow.
ನಿಮ್ಮ ಟೀಚರ್ ಹೆಸರು ಮಿಯಾ ಅಲ್ವೇನಾ?
At.
Chinese teacher.
At.
ಆಯಿತು, ಕೂಡ್ಲು ಕೂಲು.
ಹ್ಯಾಟ್ ಅಲ್ಲ ಅದು.
ರೀಹೀಟನ್ನು ಆಗಿದೆ.
ಹುಷಾರೋ, ಕೇರ್ಫುಲ್. ಇನ್ನೊಂದು ಮೂರು ನಿಮಿಷ ಆಗಲೇನು?
ಇನ್ನೊಂದು ಮೂರು ನಿಮಿಷ ಆಗಬೇಕು. ಆಯಿಲ್ ಆಗಿದೆ, ತೆಗೆದು ಬಿಡ್ತೀನಿ.
ಹ್ಞೂ, ತಕೊಂಬಿಡು, ಮುಚ್ಚಿಟ್ಬಿಡು. ಹುಷಾರು ಹುಷಾರು ಹುಷಾರು.
ಕೂಲ್ ಡೌನ್ ಆಗಬೇಕಿದು.
ನಿಧಾನಕ್ಕೆ.
ಅಯ್ಯೋ.
Okay.
Careful.
No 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 no.
ತಿನ್ನು ಅಂತ ನಿಂಗೆ ಕೊಡುತ್ತೆ. ತಡಿಯೋ ಬಂತು ಕೇಕು.
ಹೆಂಗಿದೆಯೋ ಟೇಸ್ಟ್ ಗೊತ್ತಿಲ್ವೇ?
ತೋರ್ಸು. ಹಾಂ, ಕೇಕ್ ಕಟ್ ಮಾಡೋಣವಾ?
ಮಾಡೋಣ. ಏನಿದು?
ಕೇಕ್ ಬಂತು, ಹೆಂಗ್ ಡ್ಯಾನ್ಸ್ ಮಾಡ್ತೀಯಾ? ಏ ಹೆಂಗ್ ಡ್ಯಾನ್ಸ್ ಮಾಡೋದು? ನಿಂಗೆ ಇಷ್ಟನಾ ಕೇಕು?
Yeah.
ಅಲ್ಲಿ ನೋಡು, ಕೇಕ್ ಬಂತು.
ಈಗ ಏನು ಮಾಡೋದು ನಾವು?
ಹ್ಯಾಪಿ ಬರ್ಡೇ ಟು ಅಲ್ಲಾದ್ರೆ ಇವತ್ತು happy new year.
ಹ್ಞೂ, happy New year.
Cut ಮಾಡ್ತೀಯ ನೀನು?
Yeah.
ನೀನು ಕಟ್ ಮಾಡ್ತೀಯಾ?
ತಡಿ ತಡಿ ತಡಿ, ನಾನು ಬರಲಾ?
ವೇಟ್ ವೇಟ್, ಡ್ಯಾಡನು ಬರಲಿ.
ನಾನು ಬರಲಾ, ನೀನೇ ಮಾಡ್ತೀಯಾ?
ಬನ್ನಿ. ಹ್ಞೂ, ಸಿಟ್.
ನಾನು ಬರಲಾ?
Yeah.
ಹ್ಞೂ,
ಅಲ್ಲಿ ಕೂತ್ಕೊಳ್ಳ ನಾನು?
ಯಾ.
ಏ happy new
Happy
Meow.
Year.
Year. ಹ್ಞೂ, ಇಟ್ಕೋ.
ಹಾಂ, ಇಟ್ಕೋ.
ನೀನು ಕಟ್ ಮಾಡು. ಹ್ಞೂ, ಹೇಳು.
ವಾ,
ಹ್ಯಾಪಿ ಬರ್ಡೇ ಅಲ್ಲ, ಹ್ಯಾಪಿ ಬರ್ಡೇ ನ್ಯೂ ಇಯರ್ಗೆ.
ಹಾಂ, ನ್ಯೂ ಇಯರ್ಗೆ ಹ್ಯಾಪಿ ಬರ್ಡೇ.
ಹೆಂಗಾಗಿದೆ ನೋಡ್ರಪ್ಪ.
ಹ್ಞೂ, ತಿನ್ಸಮ್ಮ, ಮಾಡಿರೋರೇ ತಿನ್ಸ್ಬಿಡಿ. ಆಯ್ತು, ತಿನ್ಬೇಕು. ನಂಗೆ ತಿನ್ನಿಸ್ತೀಯಾ?
ಡ್ಯಾಡಂಗೆ ತಿನ್ಸೋಣ.
ಹ್ಞೂ.
Yeah. Yeah.
ಆ
Ah. Mm.
ಹ್ಞೂ,
ಚೆನ್ನಾಗಿದೆಯಾ?
ಯಮ್ಮಿ ಅಲ್ವೇನೋ?
ಚೆನ್ನಾಗಿದೆಯಾ?
ಹ್ಞೂ, Yummy ಹೇಳು,
Yeah. Mama.
One ಮೋರಾ?
ಯಾಮಿ ಹೇಳು.
ಯಮ್ಮಿ ಯಮ್ಮಿಯಾ?
Yeah.
ನಂಗೆ ತಿನ್ಸ್ರಾ?
ಹೌದಾ? ನಿನಗೆ ಅಂದರೆ ಸ್ವಲ್ಪ ಇಲ್ಲ ಮೇಘ, ನಿನಗೆ ಚಿಕ್ಕ ಪೀಸ್ ತಿನ್ಸರೆ ನಮಗೆ
ಚಿಕ್ಕ ಪೀಸು ಪ್ಲೀಸ್ ಪ್ಲೀಸ್.
Uh, Amma.
ಪಾಪ ಸುತ್ಕೊಳ್ಳುತ್ತೆ. ಇಟ್ಕೋ, ಅಮ್ಮಂಗೆ ತಿನ್ಸೋಣ, ಇಟ್ಕೋ ಹಿಂಗೆ.
Mm.
ಕಡಿಮೆ ಆಗುತ್ತಲ್ಲ. ಚೆನ್ನಾಯ್ತಾ? ನಿಂಗೊಂಚೂರು ತಿನ್ಸ್ಲಾ?
Happy.
ಹ್ಞೂ, new year twenty twenty five twenty five ಹೇಳು, ಕರೆಕ್ಟಾಗಿ ಹೇಳಿದ್ದು ಹೇಳು.
Meow. Three. Forty. Five.
ಹ್ಞೂ, twenty five two five.
Two. Five.
ಹಾಂ, happy new year twenty two five.
Happy. Meow. Three. Forty. Two. Five.
ಏ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Happy New Year twenty twenty five. ಈ ವರ್ಷ ನಿಮ್ಗೆ ನೀವು ಅನ್ಕೊಂಡಿದ್ದು ಎಲ್ಲಾನು ಆಗಲಿ.
ಸೊ ಸಂಜೆ ಐದೂವರೆ ಆಗಿದೆ. ಈಗ ನಾವು ಹೊರಗಡೆ ಹೊರಟಿದ್ದೀವಿ. ಹಾಗೆ ಒಂದ್ಸಲ ಒಳ್ಳೆ ದಿನ ಸ್ಟಾರ್ಟ್ ಆಗ್ತಿದೆ, ಹೊಸ ವರ್ಷ. ಸೊ ನಮ್ಮ ಡೇನು ಮತ್ತು ಹೋಲ್ ಡೇ ಚೆನ್ನಾಗಿ ಆಗಲಿ ಅಂತ ಹೇಳ್ಬಿಟ್ಟು ಒಂದ್ಸಲ ಹೊರಗಡೆ ಹೋಗ್ಬಿಟ್ಟು ಹಾಗೆ ರಾತ್ರಿ ಡಿನ್ನರ್ಗೆ ಹೊರಗಡೆ ಊಟಕ್ಕೆ ಹೋಗೋಣ ಅಂತೀವಿ. ನೀವು ನೋಡೋಕೆ ಬೆಳಗ್ಗೆಯಿಂದ ಕೇಕು ಅದು ಇದು ಅಂತೆಲ್ಲ ಮನೇಲೇ ಸೆಲೆಬ್ರೇಟ್ ಮಾಡಿದ್ವಿ. ಎಲ್ಲ ಮನೆಯಲ್ಲೇ ಮಾಡೋದು ಬೇಡ, ಸ್ವಲ್ಪ ಹೊರಗಡೆನೂ ಮಾಡೋಣ ಅಂತ ಬ್ಯಾಲೆನ್ಸ್ ಇದೆ. ಹಾಗಾಗಿ ಹೊರಗಡೆನೂ ಹೋಗಿ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ನ್ಯೂ ಇಯರ್ನ ಕೈಂಡ್ ಆಫ್ ಪಾರ್ಟಿ ಥರ ಎಂಜಾಯ್ ಮಾಡಿ ಸಮರ್ಥನ ಹೊರಗಡೆ ಕರ್ಕೊಂಡು ಹೋದಂಗೆ ಆಗುತ್ತೆ. ಆಲ್ಮೋಸ್ಟ್ ಒಂದು ವಾರದಿಂದ ಅಂತೂ ಮನೇಲೇ ಇದ್ದಾನೆ. ಅವನಂತೂ ಸಖತ್ ಬೋರ್ ಆಗ್ಬಿಟ್ಟಿದ್ದಾನೆ. ಎಷ್ಟು ಅಂತ ಆಟ ಆಡ್ತಾನೆ, ಅದು ಇದು ಹೇಳಿತಾನೆ, ಇದು ಮಾಡ್ತಾನೆ, ನಾವು ಅದು ಬೇಡ ಇದು ಬೇಡ ಅಂತ ಹೇಳಿ ಹೇಳಿ ಸಾಕಾಗೋಗಿದೆ. ಸೊ ಫೈನಲಿ ಎಲ್ಲರೂ ಒಟ್ಟಿಗೆ ಹೊರಗಡೆ ಹೋಗೋಣ ಅಂತ ಹೇಳಿ ಹಂಗೂ ಹಿಂಗೂ ಚಳಿ ಗಿಳಿ ಎಲ್ಲ ಕಡಿಮೆ ಆಗಿದೆ, ಮಳೆ ಎಲ್ಲ. ಸೊ ಈಗ ಹೊರಡ್ತಾ ಇದೀವಿ ಹೊರಗಡೆ. ಶೂ ಎಲ್ಲಿ ನಿಂದು? ಶೂ ತೆಕೋ, ಅದು ಅಮ್ಮಂದದು. ನಿಂದೆಲ್ಲಿ ಶೂ? ನಿನ್ ಶೂ ಎಲ್ಲಿ? ಏನದು ಕೈಲಿ? ವಾಚಾ? ಎಲ್ಲಿ ವಾಚ್ ನಿಂದು? ವಾಚ್ ಎಲ್ಲಿ ನಿಂದು? ನಿನ್ ಶೂ ತಗೋ. ಜಾಕೆಟ್ ಆಗಿ ಬೇಡವಾ? ಯಾರ್ದದು ಶೂ? ನಂದದು ಶೂ. ಸೊ ದೇವಸ್ಥಾನದೆಲ್ಲ ಮುಗಿಸ್ಕೊಂಡು ಈಗ ರೆಸ್ಟೋರೆಂಟ್ ಊಟಕ್ಕೆ ಬಂದಿದ್ವಿ. ಬೇಬಿ ರಸೋಯಿ. ಓ ಹಂಗಂದ್ರೆ ಏನಪ್ಪ?
ಹಂಗಂದ್ರೆ ಏನಪ್ಪ? ಚಳಿ ಇದೆ.
ಇಲ್ಲೆಲ್ಲ ಫುಲ್ ರೆಸ್ಟೋರೆಂಟೇ ಆಗ್ಬಿಟ್ಟಿದೆ ಈಗ, ಇಂಡಿಯನ್ ರೆಸ್ಟೋರೆಂಟ್ಸೇ. ಸೊ ಹಂಗಾಗಿ ಎಷ್ಟು ಬೇಕಾದ್ರೂ ಸಿಗುತ್ತೆ ರೆಸ್ಟೋರೆಂಟ್ಸು.
ಪ್ಯೂರ್ ವೆಜಿಟೇರಿಯನ್ ರೆಸ್ಟೋರೆಂಟ್.
ಇದು ಪ್ಯೂರ್ ವೆಜಿಟೇರಿಯನ್ ರೆಸ್ಟೋರೆಂಟ್ ಬೇಬಿ ರಸೋಯಿ. ಈಗ ಏನು ತಿಂತೀಯ ನೀನು? ಏನು ತಿಂತೀಯ?
ಇಲ್ಲಿ ಫೇಮಸ್ಸೇ ವೆಜ್ ತಾಲಿ.
ತಾಲಿ ತಗೊಳ್ಳೋಣ.
ಚಳಿ ಆಗ್ತದೆ.
ನಡಿ. ಹಾಂ.
ಎಷ್ಟು ಡಿಮ್ಯಾಂಡು ಅಂದರೆ ವೆಯ್ಟ್ ಲಿಸ್ಟ್ಗೆ ಹಾಕಿದ್ದಾರೆ. Next fifteen to twenty minutes waiting ಇದೆಯಂತೆ. ಕಾಯ್ತಾ ಇದ್ದೀವಿ ನಾವು.
ನಿಂಗೇನು ಅಂತ ಇಷ್ಟ ಇಲ್ಲ ಅನ್ಸುತ್ತೆ ಊಟ ಇವತ್ತೇನು ಬೇಡವಾ? ಡಯಟಾ?
ಡಯಟ್ ಏನಿಲ್ಲ, ಮೊನ್ನೆ ತಂದ್ಕೊಟ್ಟೆ, ನಾಳೆಯಿಂದ.
ನಾಳೆ ಮಾಡ್ಕೊಳತ್ತೀಯ?
ನಾಳೆ ಮಾಡ್ಕೊಂಡ್ರೆ ಆಯ್ತು.
ಇವನು ಹಿಡ್ಕೊಳ್ಳೋದೇ ಕಷ್ಟ.
ಅಯ್ಯೋ, ಇವ್ನ ಹಿಡ್ಕೊಳ್ಳೋದೇ ಕಷ್ಟ. ನೋಡೋಣ, ಒಂದು ದೊಡ್ಡ ಟೇಬಲ್ ರೆಡಿ ಆಗಿದೆ, ಖಾಲಿ ಆಗ್ತಾ ಇದೆ. ನಮಗ್ ಗಲಾಟೆ ಮಾಡಿದ್ರೆ ಮನೆಗೆ ನೀನ್ ವಾಪಸ್ ಕರ್ಕೊಂಡು ಹೋಗ್ತೀನಿ, ಹಿಂಗೆಲ್ಲ ಮಾಡ್ಕೊಡ್ತು ಪ್ಲೀಸ್.
ಸಮರ್ಥ್, ನಿನ್ ಚೇರಲ್ಲಿ
ನಿಂಗೂ ಮಮ್ಮ ಬರುತ್ತೆ ಬಾಯಿ.
ಸೊ ಆರ್ಡ್ರ್ ಮಾಡೋಕೆ ಕಾಯ್ತಾ ಇದ್ದೀವಿ. ಸಮರ್ಥನ ಕೂಡಿಸ್ಬಿಟ್ಟು ಆರ್ಡ್ರ್ ಮಾಡಿದ್ರೆ ಒಳ್ಳೇದು, ಇಲ್ಲ ನಾನು ಏನದು ಕಾಫಿನಾ? ಇಲ್ಲೇ ಆರ್ಡ್ರ್ ಆಯಿತು.
ಫೈನಲಿ ಆರ್ಡ್ರ್ ಆಯಿತು. ಟ್ವಿಸ್ಟ್ ಏನಂದರೆ ನಮ್ಮ ಥಾಲಿಗೆ ಥರ್ಟಿ ಮಿನಿಟ್ಸ್ ಬೇಕಂತೆ ಬರೋದಕ್ಕೆ. ಆದರೆ ಇವಂದೇ ಫಸ್ಟ್ ಬರ್ತಾ ಇದೆ.
ನಿಂದೇನೋ ಮೆನು?
ಚೀಸ್ ಪರಾಂತ
ಸಮರ್ಥ ಏನು ಮಾಡ್ತಾ ಇದೀಯಾ? ಕಲರ್ ಬೇಕಾ? ಎಲ್ಲಿಂದ ತರ್ಲೀಗ? ಇದೆಯಾ ಅಮ್ಮ ಹತ್ರ? ಇದೆಯಾ? ಏನು ಬೇಕು ನಿಂಗೆ? ಕಲರ್ ಪೆನ್ಸಿಲ್ ತಂದಿಲ್ವಲ್ಲ? ಮಮ್ಮಮ್ಮ ಏನು ಬರುತ್ತೆ ನಿಂಗೆ ಈಗ? ಮಮ್ಮಮ್ಮ ಬೇಡವಾ? ಸರಿ, ಯಾವುದೋ ಪೆನ್ ಸಿಕ್ತಲ್ಲ ಬಿಡು. ನಿಧಾನಕ್ಕೆ ಸರಿಯಾಗಿ ಇಟ್ಕೊಂಬಕು, ಮುಂದೆ ಇಟ್ಕೊಮ್ಮ.
ಹಿಂಗಿಟ್ಕೋಬೇಕು ಮಗು.
ಹಾಂ,
ತಮ್ಮಮ್ಮ
ಯಾರ್ದಿದು ಬೇಕಾ?
ಚಪಾತಿ ತಿಂತ್ಯಾ?
ಹ್ಞೂ, ಸರಿ ಮಾಡ್ಕೋ ಕೊಯ್ಯಿ. ಆ ಕೈಲಿ ತಗೋ. ಚುಚ್ಚೂರೆ ಮೊಸ್ರು ಯಾರಿಗೆ
ಚೂರೆ
ತಿನ್ಸು ಅವನಿಗೆ. ಚೀಸು, ಚೀಸ್ ಪರಾಟ. ಹ್ಞೂ,
ತಿನ್ಬೇಕು.
ಅದು ಚಪಾ ಕಣೋ. ಹ್ಞೂ,
ಆರು ಎಲ್ಲಿರುತ್ತೆ?
ಏನಾಯ್ತು?
ಆರ ಅಂತೆ.
ಚೆನ್ನಾಗಿದೆಯಾ ಸಮರ್ಥ್? ಎಮ್ ಎಮ್ ಎಮ್ಮಿ ಹೆಂಗಿದೆ?
ಕಿವಿ Yummy yummy.
So ನಾವು ನಮ್ಮ ಡಿನ್ನರ್ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೊರಟ್ವಿ. ಆಲ್ಮೋಸ್ಟ್ ಆಗಲೇ ಹತ್ತುವರೆ ಆಗಿತ್ತು. ಸೊ ನಿಮ್ಮೆಲ್ರಿಗೂ ಮತ್ತೆ ಒಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾವು ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. Till then, bye bye.